ವೀಕ್ಷಕರ ನಮಸ್ಕಾರ. ಇವತ್ತಿನ ವಿಚಾರ ಏನಪ್ಪ ಅಂದರೆ, ವರ್ತೂರು ಪ್ರಕಾಶ್ ಅವ್ರ ಬಗ್ಗೆ ಒಂದು ನಾಲ್ಕು ಮಾತುಗಳು. ಯಾಕೆ ಇವ್ರ ಬಗ್ಗೆ ಮಾತಾಡಬೇಕು? ನಮ್ಮ ದೇಶದ ಮಾಜಿ ಪ್ರಧಾನಮಂತ್ರಿಗಳಾದ ದೇವೇಗೌಡರ ಬಗ್ಗೆ ಕೆಲವರಿಗೆ ಆ ದೇವೇಗೌಡರ ಕುಟುಂಬದ ಬಗ್ಗೆ, ದೇವೇಗೌಡರ ಬಗ್ಗೆ ಮಾತಾಡಲಿಲ್ಲ ಅಂದರೆ ಅವ್ರಿಗೆ ಊಟ, ನಿದ್ದೆ, ಬೆಳಗ್ಗೆ ಯಾವುದೂ ಬರಲ್ಲ ಅನಿಸುತ್ತೆ. ಅವ್ರ ಬಗ್ಗೆ ಮಾತಾಡಲೇಬೇಕು. ಯಾಕಂದ್ರೆ ಉಂಡು ಅರಗೋದಿಲ್ಲ, ಊಟ ಮಾಡಿದ್ದು ಅರಗದೇ ಇಲ್ಲ, ಬೆಳಗ್ಗೆ ಎದ್ದು ಬಾತ್ರೂಮ್ ಬರೋದೂ ಇಲ್ಲ ಅದು. ಯಾಕಂದ್ರೆ ಅವ್ರ ಬಗ್ಗೆ ಮಾತಾಡಲೇಬೇಕು. ಅವ್ರ ಬಗ್ಗೆ ಮಾತಾಡಿದ್ರೆ ಮಾತ್ರ ಇವ್ರ ಹೊಟ್ಟೆ ತುಂಬ ಊಟ ಹೋಗುತ್ತೆ. ಬೆಳಗ್ಗೆ ಎದ್ದು ಊಟ ತುಂಬ ಹೊಟ್ಟೆ ತುಂಬ ಉಂಡುದು ಹೊರಗಡೆ ಬರುತ್ತೆ. ಇಲ್ಲಾಂದರೆ ಕಣ್ಣು ತುಂಬ ನಿದ್ದೆನೂ ಬರಲ್ಲ, ಹೊಟ್ಟೆ ತುಂಬ ಊಟನೂ ಸೇರಲ್ಲ. ಆ ರೀತಿ ಕೆಲವರು ಮಾತಾಡಲೇಬೇಕು. ಅದೇ ರೀತಿ ವರ್ತೂರು ಪ್ರಕಾಶ್ ಅವರು ಕೂಡ ದೇವೇಗೌಡರ ಬಗ್ಗೆ ಮಾತಾಡಿದ್ದಾರೆ. ದೇವೇಗೌಡರು ಇವ್ರಿಗೆ ಏನಾರ ಮಾಡಿದ್ರ? ದೇವೇಗೌಡರು ಇವ್ರ ಭಾಷಣ, ಸಿದ್ದರಾಮಯ್ಯನವ್ರನ್ನ ಏನು ಬೇಕಾದ್ರೆ ಹೊಗಳ್ಕೊಳ್ಳಿ, ಅವ್ರ ದೇವ್ರಲ್ಲಿ ಅವ್ರ ಹನುಮಂತ ಏನು ಬೇಕಾದ್ರೂ ಮಾಡ್ಕೊಳ್ಳಿ. ಅವ್ರು ಸಿದ್ದರಾಮಯ್ಯ ಅಲ್ಲಿ ವೇದಿಕೆ ಮೇಲೆ ಭಾಷಣ ಮಾಡಬೇಕಾದ್ರೆ ದೇವೇಗೌಡರನ್ನ ಯಾಕೆ ತಗೋಬೇಕಾಗಿತ್ತು ಇವರು? ದೇವೇಗೌಡರು ಎಲ್ಲಾದ್ರೂ ವರ್ತೂರು ಪ್ರಕಾಶ್ ಅವ್ರ ಬಗ್ಗೆ ಆಗಿರ್ಬೋದು, ಸಿದ್ದರಾಮಯ್ಯನವ್ರ ಬಗ್ಗೆ ಆಗಿರ್ಬೋದು, ಎಲ್ಲಾರ ಮಾತಾಡಿದಾರಾ? ಮಾತಾಡ್ತಾವ್ರಾ? ಮಾತಾಡೋದೇ ಇಲ್ಲ. ದೇವೇಗೌಡರಿಗೆ ದೇವೇಗೌಡರೇ ಸಾಟಿ, ಗೊತ್ತಾಯ್ತಾ? ನೀವು ಏನು ಹೊಗಳ್ತೀರಲ್ಲಪ್ಪ ವರ್ತೂರು ಪ್ರಕಾಶಣ್ಣ, ಏನು 100 ದೇವೇಗೌಡರು ಸೇರಿದರೆ ಒಬ್ಬ ಸಿದ್ದರಾಮಯ್ಯ ಅಂತ ಹೇಳ್ತೀರಲ್ಲ, ಒಬ್ಬ ಸಿದ್ದರಾಮಯ್ಯ ಅಂತ ನೀವು ಹೇಳಿರೋದು, ನಾನಲ್ಲ. 100 ದೇವೇಗೌಡರು ಸೇರಿದ್ರೆ ಒಬ್ಬರು ಸಿದ್ದರಾಮಯ್ಯ ಅಂತ ಹೇಳ್ತೀರಾ, ಗೊತ್ತಾಯ್ತಾ? ಅರ್ಥ ಮಾಡ್ಕೊಳ್ಳಿ. 7.5 ವರ್ಷ ಮಾಡದೇ ಇರೋ ಕೆಲಸ ಸಿದ್ದರಾಮಯ್ಯನವರು 7.5 ವರ್ಷ ಆಯ್ತು ಇವಾಗ ಮುಖ್ಯಮಂತ್ರಿಗಳಾಗಿ. ಆವಾಗ 5 ವರ್ಷ, ಈಗ 2.5 ವರ್ಷ, ಎಷ್ಟಾಯಿತು? 7.5 ವರ್ಷ. ಅವರು ಕೇವಲ 14 ತಿಂಗಳು ಮುಖ್ಯಮಂತ್ರಿ. 14 ತಿಂಗಳಲ್ಲಿ ಇನ್ನೂ ಇಷ್ಟು ವರ್ಷ ಆದರೂ ಕೂಡ ಅವ್ರ ಹೆಸರು ಐತೆ ಅಂದರೆ ಅವ್ರು ಮಾಡಿರೋ ಕೆಲಸ ಹಂಗವೆ. ಇವತ್ತೇನು ನೀವು ಮುಖ್ಯಮಂತ್ರಿಗಳನ್ನು ಹೊಗಳ್ತೀರಲ್ಲ, ಈಗ ತಲೆ ಮೇಲೆ ಕುಂದಿಸ್ಕೊಂತೀರಲ್ಲ ನೀವು, ಅವ್ರು ಗ್ರೇಟ್ ಬಿಡಿ, ಮುಖ್ಯಮಂತ್ರಿ ಆಗಿರೋದೇ ಗ್ರೇಟು. ಕರ್ನಾಟಕದವ್ರು ಓಟ್ ಹಾಕಿರ್ಬೋದು, ಆದರೆ ಮುಖ್ಯಮಂತ್ರಿ ಮಾಡಿರೋದು ಹೈಕಮಾಂಡ್ನವರು, ಕರ್ನಾಟಕದವರಲ್ಲ. ನೀವೆಲ್ಲರೂ ಸೇರಿ ಒಪ್ಕೊಂಡೆಲ್ಲ ಮುಖ್ಯಮಂತ್ರಿ ಮಾಡಿರೋದು. ಈಗ ದೇವೇಗೌಡರು ರೈತರ ಕಷ್ಟನ ಒಂದು ಅರ್ಧ ಗಂಟೆ ಅಲ್ಲ, 1 ಗಂಟೆ ಇಡೀ ದಿನ ಕೇಳ್ತಾರೆ ಕುಂತ್ಕೊಂಡು. ನಿಮ್ಮ ಮುಖ್ಯಮಂತ್ರಿಗಳನ್ನು, ಈ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರನ್ನು ಒಂದು 5 ನಿಮಿಷ, ಒಂದು ಅರ್ಧ ಗಂಟೆ ರೀ, ಒಂದು 5 ನಿಮಿಷ ಕುಂತ್ಕೊಂಡು ಸಮಾಧಾನ ಮಾಡ್ಕೊಂಡು ತಾಳ್ಮೆಯಿಂದ ರೈತರ ಸಮಸ್ಯೆ ಕೇಳಿ ನೋಡೋಣ. ಈ ಕಡೆ ದೇವೇಗೌಡರು ಕೇಳ್ತಾರ ಇಲ್ಲ ಸಿದ್ದರಾಮಯ್ಯನವರು ಕೇಳ್ತಾರೆ, ನಾವು ನೋಡ್ತೀವಿ. ನೀವೇ ಹೇಳ್ತೀರಿ, ಬೇಕಾದಷ್ಟು ಹಿಂದೆಗಡೆ ವಿಡಿಯೋದಲ್ಲಿದ್ದಾವೆ. ಏನಂದ್ರೆ ನೀವು ಹಿಂದೆಗಡೆ ಸಿದ್ದರಾಮಯ್ಯನವ್ರಿಗೆ ವಿಷ, ಸಿದ್ದರಾಮಯ್ಯ ಭಯಂಕರ ವಿಷ, ತಮ್ಮ ಸಮುದಾಯವರನ್ನೇ ತುಳಿತಾ ಇದ್ದಾರೆ ಅಂತಂದು ಹೇಳಿ ಬೇಕಾದಷ್ಟು ವಿಡಿಯೋ ಮಾಡಿದ್ದಾರೆ. ನೀವೇನೆ ಮೈಕ್ ಇಟ್ಬಿಟ್ರೆ ಮಾಧ್ಯಮದ ಮುಂದೆ ಈ ಥರ ಮಾತಾಡಿದ್ದೀರಾ. ಏನೇನು ಮಾತಾಡಿದ್ರೆ ಗೊತ್ತಾ? ಸಿದ್ದರಾಮಯ್ಯನವರು 1000 ನಾಗರಾವ್ ಸೇರಿದರೆ ಒಬ್ಬರು ಸಿದ್ದರಾಮಯ್ಯ ಆಗ್ತೀರಿ ಅಂತ ಹೇಳ್ತಿದ್ರು. ಅಷ್ಟು ವಿಷ ಸಿದ್ದರಾಮಯ್ಯನವ್ರ ಹತ್ರ ಇದೆ.
ಅಂತಂದೇಳಿ ನೀವೇ ಹೇಳಿದ್ದೀರ. ಈ ವಿಡಿಯೋಗಳೆಲ್ಲ ಬರ್ತಾ ಇದ್ದಾವೆ ನೋಡಿ, ಸಾಮಾಜಿಕ ಜಾಲತಾಣದಲ್ಲಿ ಆಗ್ತಾ ಇದ್ದಾರೆ. ನೀವು ಸಿದ್ದರಾಮಯ್ಯನವ್ರ ಬಗ್ಗೆ ಎಂತೆಂತ ಮಾತಾಡಿದಿರಿ. ಈಗ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗ್ಬಿಟ್ಟಾರ ಅಂದ್ಬಿಟ್ಟು ಈಗ ಅವ್ರನ್ನ ತಲೆ ಮೇಲೆ ಕುಂಸ್ಕೊಂತಿದ್ದೀರಲ್ಲ, ಅಂದ್ರೆ ಹೊಗಳಲೇಬೇಕು ನೀವು. ಅಧಿಕಾರದಲ್ಲಿರೋರನ್ನ ಹೊಗಳಲೇಬೇಕು ಯಾರಾದ್ರೂ ಅಷ್ಟೇ. ನಾನು ಮುಖ್ಯಮಂತ್ರಿಗಳಿಗೊಂದು ಮಾತು ಹೇಳ್ತೀನಿ ಕೇಳಿ. ಮುಖ್ಯಮಂತ್ರಿಗಳಿಗೆ ಏನಪ್ಪ ಅಂದರೆ ಈ ಥರ ಹೊಗಳೋದು, ಜನಗಳು ಶಿಲ್ಪೆ ಹೊಡೆಯೋದು, ಅವರು ಕೂಗ್ಯಾಡೋದು ಅವ್ರಿಗೆ ಭಾಳ ಇಷ್ಟ. ಆದರೆ ಮುಖ್ಯಮಂತ್ರಿಗಳಿಗೆ ದಯವಿಟ್ಟು ಈ ಥರ ಹೊಗಳೋರ್ನ ನಂಬಕ್ಕೆ ಹೋಗಬೇಡಿ. ಈ ಥರ ಹೊಗಳೋರ್ನ ಯಾವತ್ತೂ ನಂಬಕ್ಕೆ ಹೋಗಬೇಡಿ. ನೀವು ಡೈರೆಕ್ಟಾಗಿ ಮುಂದೆ ಹೊಗಳೋದು, ಹಿಂದೆ ಹಿಂದೆ ಮಕ್ ಮಕ್ ಉಗಿತಾರೆ. ದಯವಿಟ್ಟು ಅಂಥವ್ರು ನಂಬಕ್ಕೆ ಹೋಗಬೇಡಿ. ಮುಂದೆ ಹೊಗಳೋರು ಹಿಂದೆ ಬೈತ್ಕೊಂತಾರೆ, ಅಂಥವ್ರು ನಂಬಕ್ಕೆ ಹೋಗಬೇಡಿ ಮುಖ್ಯಮಂತ್ರಿಗಳೇ. ಇವ್ರು ಆಯಿತು ಹೊಗಳಿ, ಅವ್ರು ಬಕೆಟ್ ಹಿಡಿಲಿ, ಚೊಂಬಿಡಿಲಿ, ಕೆರೆ ಕೆರೆನೇ ಹಿಡ್ಕೊಳ್ಳಿ. ಆದರೆ ಆ ಥರ ಹಿಡಿದ್ಬಿಟ್ಟು ಏನಾರ ಒಳ್ಳೆ ಕೆಲಸ ಮಾಡಿಸ್ಕೊಂಡವ್ರ? ಸಾಧ್ಯನೇ ಇಲ್ಲ, ಆಗೋದಿಲ್ಲ. ಬರೀ ಹೊಗಳೋದಷ್ಟೇ. ಇವರು ಜಂಪಿಂಗ್ ಸ್ಟಾರ್, ಇವರು ಜಂಪಿಂಗ್ ಸ್ಟಾರ್. ಒಂದು ಕಡೆ ಇವರೇ ಹೇಳ್ತಾರೆ, ನಾನು BJPಲಿದ್ದೀನಿ ಇವಾಗ ಸಕ್ರಿಯವಾಗಿಲ್ಲ ನೋಡಿ, ಒಂದು ಕಡೆ ಸ್ಟ್ಯಾಂಡಿಂಗ್ ಇಲ್ಲ, ದೇವೇಗೌಡರು ಪಕ್ಷದಿಂದ ಪಕ್ಷಕ್ಕೆ ಜಂಪ್ ಆಗಿಲ್ಲ. ಇದುವರೆಗೂ ಅವರು ಯಾರೇ ಅಧಿಕಾರಕ್ಕೆ ಹೋದ್ರೂ ಅವ್ರನ್ನ ಅವ್ರ ಮನೆ ಬಾಗ್ಲಿಗೆ ಹೋಗಿರೋದು, ನಾವು ಮಾಡ್ತೀವಿ ಬನ್ನಿ, ನಾವು ಮಾಡ್ತೀವಿ ಬನ್ನಿ ಅಂತಂದು ಹೇಳಿ ಅವ್ರ ಅಧಿಕಾರ ಆಸೆ ಬಂದಿದ್ರೆ ಇನ್ನು 5 ವರ್ಷ ಏನಾರ ಇಲ್ಲಿ ನಮ್ಮ ದೇಶದಲ್ಲಿ ಪ್ರಧಾನಮಂತ್ರಿ ಆಗಿದ್ದರೆ, 5 ವರ್ಷದಲ್ಲಿ ಮುಖ್ಯಮಂತ್ರಿ ಆಗಿದ್ದರೆ ಕರ್ನಾಟಕದಲ್ಲಿ ನಿಮ್ಮ ಯಾವ ಬರ್ತಾನೆ ಇರಲಿಲ್ಲ ಪಕ್ಷಗಳು. ಆ ರೀತಿ ಅಭಿವೃದ್ಧಿ ಕೆಲಸ ಮಾಡಿರೋರು. ಏನು ಮಾಡೋದು, ಕಾಲಕ್ರಮೇಣ ಅಧಿಕಾರದ ಆಸೆ ಅವ್ರನ್ನ ಕೆಳಗಿಳಿಸಿದ್ರು ಅಷ್ಟೇ. ಅವರೇ ಪ್ರಧಾನಮಂತ್ರಿ ಮಾಡಿದ್ದು, ಕೊನೆಗೆ ಅವರೇ ಕೆಳಗಿಳಿಸಿದ್ದು. ಅವರೇನು ನಾನು ಆಗ್ಬಿಡ್ತೀನಿ ಅಂತಂದು ಹೇಳಿ ಹೋಗಿರಲಿಲ್ಲ. ಅವ್ರ ಮನೆ ಬಾಗಿಲಿಗೆ ಬಂದದ್ದು ಇವರೇ ಮಾಡಿರೋರೇ, ಅಧಿಕಾರದ ಆಸೆಗೆ ಹೋಗಿಲ್ಲ. ಆಮೇಲೆ ಅಲ್ಲಿ ಇಳಿದ ಮೇಲೆ ಪ್ರಧಾನಮಂತ್ರಿಗಳು ಯಾರು, ಇವರು ವಾಜಪೇಯಿಯವರು ನೀವೇ ಆಗಿ ಪ್ರಧಾನಮಂತ್ರಿ ಅಂತಂದು ಹೇಳಿ ನಾವು ಬೆಂಬಲ ಕೊಡ್ತೀವಿ ಅಂತ ಬಂದರು. ಆದರೆ ಒಪ್ಕೊಳ್ಳಿಲ್ಲ ಅಧಿಕಾರಕ್ಕೋಸ್ಕರ, ನಾನು ಬರಲ್ಲ ಅಂತಂದು ಹೇಳಿದರು ಗೊತ್ತಾ. ಇವು ಎಲ್ಲ ಬೇಕಾದಷ್ಟು ಇತಿಹಾಸ ಇದೆ ಅವ್ರ ಬಗ್ಗೆ. ದೇವೇಗೌಡರಿಗೆ ದೇವೇಗೌಡರು ಸಾಟಿ. ಸುಮ್ಮನೆ ನೀವು ಮಾತಾಡ್ಕೊಳ್ಳಿ. ನೀವು ಏನಾರು ವೇದಿಕೆ ಸಿಕ್ಕಾಗ ಬೇಕಾದಷ್ಟು ಸಮಸ್ಯೆಗಳಿದ್ದಾವೆ, ಅದ್ರ ಬಗ್ಗೆ ಮಾತಾಡಿ. ಜನಗಳು ಸಮಸ್ಯೆ ಇದ್ದಾವೆ, ಅದ್ರ ಬಗ್ಗೆ ಮಾತಾಡಿ. ನೀವು ದೇವೇಗೌಡರನ್ನ ತಗೊಂಬರೋದು, ಕುಮಾರಸ್ವಾಮಿ, ನೀವು ಹೇಳ್ತೀರಾ ದೇವೇಗೌಡರು ಕುಮಾರಸ್ವಾಮಿ ಅವ್ರನ್ನ ಮುಖ್ಯಮಂತ್ರಿ ಮಾಡಿಬಿಟ್ರು ಅಂತಂದೇಳಿ. ನಾನು ಹೇಳ್ತೀನಿ ಕೇಳಿ, ದೇವೇಗೌಡರೆಲ್ಲ ಮುಖ್ಯಮಂತ್ರಿ ಮಾಡಿದ್ದು ಕುಮಾರಸ್ವಾಮಿ ಅವ್ರನ್ನ. ಕುಮಾರಸ್ವಾಮಿ ಅವರೇ BJP ಸೇರ್ಕೊಂಡು ಮುಖ್ಯಮಂತ್ರಿ ಆಗಿದ್ದು, ದೇವೇಗೌಡರೆಲ್ಲ ಮಾಡಿದ್ದು. ದೇವೇಗೌಡರಿಗೆ ಇಷ್ಟೇ ಇರಲಿಲ್ಲ ಅವಾಗ. ಇವಾಗ ನೀವು ಹೇಳ್ತೀರಾ ಸಿದ್ದರಾಮಯ್ಯನವರೇ ನಿಮ್ಮ ಮಗನ ಮುಖ್ಯಮಂತ್ರಿ ಮಾಡಿಬಿಡ್ರಿ ಅಂತಂದೇಳಿ, MLAನೇ ಮಾಡೋಕ್ಕಾಗ್ತಾ ಇಲ್ಲ, ಇನ್ನು ಮುಖ್ಯಮಂತ್ರಿ ಮಾಡ್ಯಾರ ಅವರು, ಆಗ್ತಾರಾ? ಇಷ್ಟು ಎಷ್ಟು ಜನ ಟವಲ್ ಹಾಕಿ ಕೂತ್ಕೊಂಡವ್ರೆ ಕಾಂಗ್ರೆಸ್ಸಲ್ಲಿ ಮುಖ್ಯಮಂತ್ರಿ ಸೀಟ್ಗೆ. ಎಷ್ಟೆಷ್ಟು ವರ್ಷದಿಂದ, 30 ವರ್ಷ 40 ವರ್ಷದಿಂದ ಪಕ್ಷ ಕಟ್ಟಿ ಪಕ್ಷ ಬೆಳೆಸಿರೋರೆ. ಇವತ್ತು ಅವರಿಗೆ ಮುಖ್ಯಮಂತ್ರಿ ಸ್ಥಾನ ಸಿಕ್ಕಿಲ್ಲ. ಈಗ ಅವರೇ ಟವಲ್ ಹಾಕಿ ಕೂತ್ಕೊಂಡಿದ್ದಾರೆ. ಇನ್ನು ಇವರು ನೀವು ಹೇಳ್ತಾ ಇದ್ದೀರಿ ಮುಖ್ಯಮಂತ್ರಿ ಮಾಡಿ ನಿಮ್ಮ ಮಗನ ಅಂತಂದೇಳಿ. ಸಾಧ್ಯನೇ ಇಲ್ಲ, ಬೇಕಾದ್ರೆ ಬರೆದಿಟ್ಕೊಳ್ಳಿ ಇದನ್ನು, ಸಾಧ್ಯನೇ ಇಲ್ಲ. ಮುಖ್ಯಮಂತ್ರಿ ಅಲ್ಲ, MLAನೂ ಮಾಡೋಕ್ಕಾಗ್ತಾ ಇಲ್ಲ ಇವಾಗ. ದೇವೇಗೌಡರಷ್ಟೇ ಯಾರು ಕೂಡ ಅವರು ಹಿಂದೆಗಡೆ ಬಾಗಿಲಿಂದ ರಾಜಕೀಯ ಮಾಡಿಲ್ಲ, ಡೈರೆಕ್ಟಾಗಿ ರಾಜಕೀಯ ಮಾಡಿದ್ದಾರೆ. ಯಾವುದೇ ಪಕ್ಷ ಜೊತೆ ಹೋದರೂ ಪಕ್ಷ ವಿಸರ್ಜನೆ ಮಾಡಿಲ್ಲ. ಆ ಪಕ್ಷ JDS ಪಕ್ಷದಲ್ಲೇ ಇದೆ ಅವ್ರು ಕಟ್ಟಿರೋದು. ನೀವು ಕಟ್ಟಿ, ಸ್ವಂತ ಪಕ್ಷ ಕಟ್ಟಿ ಒಂದು 4 ಸೀಟ್ ತಗೊಳ್ಳಿ, ಗೊತ್ತಾಗುತ್ತೆ ಅವಾಗ ಏನು ಅನ್ನೋದು ಕೆಪಾಸಿಟಿ, ಗೊತ್ತಾಯ್ತಾ? ಅವ್ರು ಮಾಡಿದ್ದಾರೆ, ಬೇಕಾದಷ್ಟು ಕೆಲಸಗಳಿದ್ದಾವೆ. ಇವರು 7.5 ವರ್ಷ ಆಯಿತು, ಒಂದು ಕೆರೆ ಓಳ್ ತೆಗ್ಸಿಲ್ಲ, ಒಂದು ಕಾಲುವೆ ಓಳ್ ತೆಗ್ಸಿಲ್ಲ, ಒಂದು ಹೊಸದೆಲ್ಲರ ಒಂದು ಕೆರೆ ಉತ್ಪತ್ತಿ ಮಾಡಿಲ್ಲ, ಒಂದು ಎಲ್ಲರ ಜಾಗದಲ್ಲಿ ಒಂದು ಡ್ಯಾಮ್ ಕಟ್ಸೋಕ್ಕೂ ಆಗಲಿಲ್ಲ. ದೇವೇಗೌಡರ ಕೆಲಸ, ದೇವೇಗೌಡರು ಮಾಡಿರೋ ಕಾಲು ಭಾಗ ನಿಮ್ಮ ಮುಖ್ಯಮಂತ್ರಿಗಳು ಮಾಡಿಲ್ಲ. ಸಿದ್ದರಾಮಯ್ಯನವರು ಹೇಳ್ತಿರಲ್ಲ, ಯಾರ್ಯಾರು ಎಷ್ಟೆಷ್ಟು ಬೆಳೆಸವ್ರೆ, ದೇವೇಗೌಡರು 100 ಜನನ ಬೆಳೆಸವ್ರೆ, ಗೊತ್ತಾಯ್ತಾ? ನೀವು ಹೇಳಿದ್ರಲ್ಲ 100 ಜನ ದೇವೇಗೌಡರು ಸೇರಿದ್ರೆ ಒಬ್ಬರು ಸಿದ್ದರಾಮಯ್ಯ ಅಂತಂದೇಳಿ, ಆ ದೇವೇಗೌಡರ ಇವತ್ತು 100 ಜನನ ಬೆಳೆಸವ್ರೆ, ಗೊತ್ತಾಯ್ತಾ? ಅರ್ಥ ಮಾಡ್ಕೊಳ್ಳಿ. ನೀವೇನು ಬೇಕಾದ್ರೆ ಮಾತಾಡ್ಕೊಳ್ಳಿ, ಆರೋಪ ಮಾಡಿ, ರಾಜಕೀಯವಾಗಿ ಏನಾರ ಮಾತಾಡಿ, ಆದರೆ ಅವ್ರ ಹೆಸರು ತಗೊಂಡಾಗ ಇನ್ನೊಬ್ಬರಿಗೆ ಯಾರನ್ನಾದ್ರೂ ಸರಿ ಹೋಲಿಕೆ ಮಾಡ್ಕೊಳ್ಳಿ. ಒಬ್ರನ್ನ ಒಬ್ರನ್ನ ಹೋಲಿಕೆ ಮಾಡ್ಕೊಳಕ್ಕಾಗೋದಿಲ್ಲ ರೀ. ಅವ್ರವ್ರ ವ್ಯಕ್ತಿತ್ವನೇ ಬೇರೆ, ಇವ್ರ ವ್ಯಕ್ತಿತ್ವನೇ ಬೇರೆ, ಯಾರು ಯಾರಿಗೂ ಹೋಲಿಕೆ ಮಾಡೋಕ್ಕಾಗಲ್ಲ ಇಲ್ಲಿ. ಅಷ್ಟೇ. ಎಲ್ಲರಿಗೂ ನಮಸ್ಕಾರ, ಒಳ್ಳೇದಾಗಲಿ. ನೆಕ್ಸ್ಟ್ ಟೈಮ್ ಮಾತಾಡುವಾಗ ಪ್ರಕಾಶ್ ಅವರೇ, ಇಂಥ ವೇದಿಕೆ ಸಿಕ್ಕಾಗ ನನ್ನ ಕ್ಷೇತ್ರದಲ್ಲಿ ಇಂಥ ಸಮಸ್ಯೆ ಇದೆ ಸರ್, ರಸ್ತೆಗಳಿಲ್ಲ, ಸರ್ಕಾರಿ ಶಾಲೆಗಳಿಲ್ಲ, ಆಸ್ಪತ್ರೆಗಳಿಲ್ಲ, ಈ ರೀತಿ ಮಾತಾಡಿ ಅಂತ ಕೇಳ್ಕೊತಾ ಇದ್ದೀನಿ. ನಮಸ್ಕಾರ, ಎಲ್ಲರಿಗೂ ಒಳ್ಳೇದಾಗಲಿ.